ತಡ ಮಾಡ್ಬೇಡ್ರಿ ಗೌಡ್ರ, ಜಲ್ದಿ ಬರ್ರಿ. ಬರಾಗ ಪೊಲೀಸ್ ಕರ್ಕೊಂಬರ್ರಿ. ಈ ಸೋಮಗನ ಒತ್ತ ಒದ್ದ ಹೇಳ್ಕೊಂಡ್ ಹೋಗಲ್ರಕಂತ. ಸರಿ ರೀ ಗೌಡ್ರ, ಕಟ್ ಮಾಡತ್ ನೋಡ್ರಿ. ಅಲ್ಲ ಅಲ್ಲ ಮಲ್ಯ ಸೊಳ ಮಗನೇ, ನಿನ್ಗೈತ್ ತಡೀಲಿ. ಈಗ ಪೊಲೀಸರು ಬರಕತ್ತೀರ, ನಿನ್ನ ಜೈಲಿಗೆ ಕಳಿಸೇ ತೀರ್ಸ್ ನಾನು.
ಏನು ಗೌಡ್ಸೇನಿ ದಿಢೀರ್ ಅಂತ ಫೋನ್ ಮಾಡಿಗ್ಯಾರಿ ತಮ್ಮ ಹೊಲ್ದಾಗ ಬಾ ಅಂದೆ. ಅಲ್ಲಿ ನೋಡ್ರ ಗೌಡ ನನ್ನ ಮೇಲೆ ಕಂಪ್ಲೇಂಟ್ ಕೊಟ್ಟನ, ಗೌಡ್ಸೇನಿ ಕಾಣವಳ ಅಂದ. ಈಕಿ ನೋಡ್ರಿ ಎಲ್ಲಿಗೆ ಹೋಗಿದ್ಲ ಅಂತಾನೆ ಗೊತ್ತಿಲ್ಲ. ಇದ್ದಕ್ಕಿದ್ದಂಗ ಫೋನ್ ಮಾಡಿ ಹೊಲ್ದಾಗ ಬಾ ಅಂದಳ. ನೋಡಮ್ಮ, ಗೌಡ್ಸೇನಿ ಬಂದಿನ ಕೇರ್ ಗೊತ್ತಾಗೇ ಬಿಡ್ತಲ್ಲ ಏನಾಗಿತ್ತಂತ. ಏನಾಗಿರ್ಬೋದು? ಹ್ಮ್. ಎಷ್ಟು ವಿಚಾರ ಮಾಡ್ರ ಅದನ್ನ ಏನೋ ತಲ್ಯಾಗ ಬರಲ್ಲ ಅದ. ಇರ್ಲಿ, ಏನು ಗೌಡ್ಸೇನಿನ್ ತಾನ ಬರ್ತೀನಿಂದ ಅಲ್ತೋ ಬೆಟ್ಟೆ ಮಾತಾಡ್ರೆ ಗೊತ್ತಾಗ್ಬಿಡುತ್ತೆ.
ಮಲ್ಯ, ನನ್ ಜೀವನದಾಗ ನೆಮ್ಮದಿ ಎಲ್ಲ ಹಾಳ್ ಮಾಡಿ ಇಲ್ಲಿ ಬಂದು ಆರಾಮ್ ಕುಂತಿ. ನಿನ್ನ ಹೆಂಗ್ ಸುಮ್ ಬಿಡ್ತೀನ? ನಿನ್ನ ಮಾಡ್ತೀನಿ. ಹಾ.
ಇಲ್ಲ ಗೌಡ್ಸೇನಿ ನಿನ್ ಜೊತೆ ಮಾತಾಡ್ಬೇಕು, ನಮ್ಮ ಹೊಲ್ದಾಗ ಬಾ ಅಂತ ಹೇಳಿದ್ಲ. ತಮ್ಮ ಹೊಲ್ದಾಗ ಬಂದ್ ಕುಂತು ಒಂದ್ ತಾಸ ಆತು, ಇನ್ನ ಗೌಡ್ಸೇನಿನ ಬರೋಳಲ್ಲ ಅಂತಿನ.
ಮಲ್ಯ.
ಗೌಡ್ಸೇನಿ ಯಾಕ್ರಿ ನಿಮ್ಗೇನಾತ? ಕಲ್ ತೊಂದ್ ಎತ್ತಾಕ ನಿಂತಿರಲ್ಲ
ಅಲ್ಲೋ, ಮೈ ಮೇಲೆ ಖಬರ್ ಇರ್ಲಾರ್ದಂಗ್ ಕುಂತಿದಿ. ನಾ ಆಗಿದ್ಕ ಉಳ್ಕೊಂಡೆ, ಬ್ಯಾರೆ ಯಾರ ತಂದು ಕಲ್ ಹಾಕಿದ್ರ ಸತ್ಯ ಹೋಗಿದ್ಲ.
ನೀವರ ಏನ್ ಕಲಾಸ ಮಾಡಕ್ ನಿಂತಿದ್ರಲ್ಲ ಈಗ?
ಅಲ್ಲ, ಅಂತದೇನ್ ವಿಚಾರ ಮಾಡಾತಿದಿ?
ಎಂತದ್ರಿ?
ಅದೇ ಹಿಂಗ್ ಕುತ್ಕೊಂಡೆ.
ಏನ್ ಮಾಡದ್ರಿ, ನೀವ್ ಮಾಡೋ ಕೆಲಸನ ಹಂಗೈತಿ, ಇನ್ನೇನ್ ನಾವ್ ವಿಚಾರ ಮಾಡ್ಬೇಕಾತ್ ಮತ್ತೆ ಕುಂತಂದ್.
ಅಕ್ಕ, ಅಂತದೇನಾಗೈತಿ?
ಯಾಕ ಅಂತದ್ ಏನಾಗೈತಿ ಅಂತೀರಲ್ಲ? ಅಲ್ರಿ, ಮನಿ ಬಿಟ್ಟು ಹೋಗ್ಯಾರಿ ಒಂದ್ ವಾರ ಹಾಕ್ ಬಂದೈತಿ ಅಂತ ನೀವು ನೀವ್ ನೋಡ್ರ ಮನಿಗ್ ಹೋಗಿಲ್ಲ ಅಂದ್ರೆ ಗೌಡ ಮಲ್ಯನ ನೆಂತಿನ್ ಕರ್ಕೊಂಡ್ ಹೋಗ್ಯಾನಂದ್ರ ನನ್ ಮೇಲೆ ಕಂಪ್ಲೇಂಟ್ ಕೊಟ್ಟನ್ರಿ ಅಲ್ಲಿ.
ಅದಾ, ನನ್ಗ ಯಾಕೋ ಮನ್ಸಿಗೆ ಸರಿ ಇರ್ಲಿಲ್ಲ, ಅದಕ್ಕ ಗುಡಿಗ್ ಹೋಗಿದ್ದೆ ನಾನ, ದೇವ್ರಿಗ್ ಹೋಗಿದ್ದೆ ಒಂದ್ ನಾಕ್ ದಿನ.
ಅಲ್ಲ ಹೇಳ್ಯಾರ ಹೋಗ್ಬೇಕಿಲ್ರಿ ಮನ್ಯಾಗ, ಗೌಡ್ರಿಗ್ಯಾರ ಹೇಳ್ಬೇಕಿಲ್ಲ. ಕಡಿಗೆ ನಮ್ ಮುಂದಾರ ಹಿಂಗ್ ಹೊಂಟಿ ಅಂದ್ರ ಪೊಲೀಸರು ಬಂದತ್ನಾಗ ಹೇಳ್ರಿ, ಅವ್ರ ಮನೆಯವ್ರಿಗೆ ಹೇಗ್ಯಾರ ದೇವ್ರಿಗೆ ಹೋಗಿ ಅಂತಿದ್. ನೀವ್ ಏನೇ ಹೇಳೇ ಇಲ್ಲ, ನಮಗ್ ಕೂತಿಗ್ ತಂದಿಟ್ಟಿದ್ರಲ್ಲ.
ಗೌಡಗೇನ್ ಹೇಳೋಲಿ, ಅವನೇ ನನಗ್ ಮನೆಯಿಂದ ಹೊರಗ್ ಹಾಕಿದ್ದ.
ಅಷ್ಟೆಲ್ಲ ನಡದತ್ರಿ
ಹೌದು, ಅವನಿಗೆ ಎಲ್ಲಾ ವಿಷಯ ಗೊತ್ತಾಗಿದೆ, ಗೊತ್ತಾಗಿ ಮನೆಯಿಂದ ಹೊರಗ್ ಹಾಕ್ಯಾನವ.
ಅಂದ್ರ ಎಲ್ಲಾ ಗೊತ್ತಾಗೈತೆ ಅಂದಂಗ ಆತ್ರಿ ಗೌಡ್ರಿಗೆ. ಎಲ್ಲ ಹಾಳಾತ್ ನೋಡ್ರಿ ಅವ್ನು.
ಅದಕ್ಕೆ ನಿನ್ ಮ್ಯಾಲ್ ಕಂಪ್ಲೇಂಟ್ ಕೊಟ್ಟಿರೋದವ.
ಚಲೋ ಆತ್ ನೋಡ್ರಿ ತಗೋರಿ ಅವ್ನು.
ಈಗ ಪೊಲೀಸ್ರ ಏನಂತಾರ?
ಪೊಲೀಸ್ರ ಏನ್ ಅಂತಾರ್ರಿ, ಏ ಕರ್ಕೊಂಡ್ ಹೋಗಿ ಒಳಗ್ ಹಾಕಿ ಎಲ್ಲಾ ಬಿಚ್ಚಿ ಒದ್ಯದೊಂದ ದಾರಿ ಇತ್ತ. ಯಾಕ ಟೈಮ್ ಕೊಟ್ರ ಪುಣ್ಯಕ್ಕ ಅವ್ರು ಟೈಮ್ ಕೊಟ್ಟು ತಿಳುವಳಿಕೆ ಅನ್ಸುತ್ತ, ಒಂದ್ ಟೈಮ್ ಕೊಟ್ಟಾರ. ಕರ್ಕೊಂಬಂದ್ ಹಚ್ಚಿದಿ ಬೇಷಾತ್ ನೋಡ್ ಅಂದ್ರಿ ಅವ್ರಿಗೂ. ಮತ್ತೆ ದಿಢೀರ್ ಅಂತ ಅವ್ರು ನಿರ್ಧಾರ ತಗೊಂಡಿಲ್ಲ, ಬರ್ರಿ ಯಾವತ್ ಸರಿ ಯಾವತ್ ತಪ್ಪ ಅಂತ ಒಂದಿಟ್ ವಿಚಾರ ಮಾಡಕ್ ಒಂದಿಟ್ ಟೈಮ್ ಕೊಟ್ಟಾರ ಅವ್ರು.
ಮತ್ ನೀ ಇಲ್ಲೇ ಊರಾಗಿದ್ದೀರ, ನಿನ್ ಮ್ಯಾಲ್ ಹೆಂಗ್ ಅನುಮಾನ ಪಡ್ತಾರ ಅವ್ರ?
ಹಿಂಗ್ ಮಾತಾಡಕ್ ಆಗತ್ತಂದ್ರಿ ಪೊಲೀಸರ ಮುಂದ? ನೀವು ನನ್ ಕೇಳ್ದಂಗ ನಾನೇ ಅಂದ್ರ ಪೊಲೀಸ್ ಕೇಳಿ ಬಾಯನಲ್ಲಿ ಊರಾಗ ಒದಿತಾರ ನನಗ.
ಹ್ಮ್
ಹಂಗ ಮಾತಾಡಕ್ ಆಗ್ತಂದ್ರ ಅವ್ರ ಮುಂದೆ ಅಂದ್ರ ಮಾತಾಡಕ್ ಆಗತ್ತಾ?
ಆಯ್ತ, ಈಗ ನಾ ಬಂದಿನಿಲ್ಲ, ಈಗ ಮುಂದೇನ್ ಮಾಡೋದು?
ಮುಂದ್ ಏನ್ ಮಾಡೋದಂತೀರಿ ಹೇಳ್ರಿ, ನನ್ಗ ಎಲ್ಲಾ ಸಮಾಧಾನ ಇರ್ಲಾರ್ದಂಗ್ ಮಾಡಿಟ್ರಿ ನೀವು, ಊರಾಗ ಮರದ್ ಇರ್ಲಾರ್ದಂಗ್ ಮಾಡಿಟ್ರಿ.
ನಿನ್ನಿಂದ ನನಗ್ ನೆಮ್ಮದಿ ಇರ್ಲಾರ್ದಂಗ ಆಗೈತಿ.
ಅಂತದ್ ಏನಾಗೈತ್ರಿ ನಿಮ್ದು ಇರ್ಲಾರ್ದು?
ಅಂತದೇನಂದ್ರ ನಿನ್ಗ ಬಿಟ್ಟಿರ್ಲಾರ್ದಕ್ಕ ನನಗ ಒಟ್ಟ ಮನ್ಸಿಗ್ ನೆಮ್ಮದಿನೇ ಇಲ್ಲ. ಗುಡಿಗ್ ಹೋದ್ರು ದೇವ್ರಿಗ್ ಹೋದ್ರು ಎಲ್ ಹೋದ್ರುನು ಮನ್ಸಿಗ್ ನೆಮ್ಮದಿನೇ ಇರ್ಲಾರ್ದಂಗ ಆಗೈತಿ. ಕಣ್ ಮುಚ್ಚಿದ್ರು ಕಣ್ ತೆಗದ್ರು ಬರೇ ನೀನೇ ನೆನಪ.
ಚಲೋ ಆತ್ರಿ ಅದು, ಸಾಕ್ ಇಲ್ಲಿಗೆ ಸಾಕ್ ಮಾಡ್ರಿ ಬಿಡ್ರಿ ಗುಡ್ಸನರ. ಇಸ್ ಇಸ್ ಆಗಿದ್ದ ರಗಡ ಆಗಿ ಹೋಗೈತಿ. ಈಗ ನೋಡ್ರಿ, ಗೌಡ್ರ ಒಂದ್ ಕಡೆ ಗೌಡ್ರು ಮೋತಿ ಇಳ್ಯಾಕಂದ್ ಅಡ್ಯಾಡುದು, ಊರಾಗ ಮರದ್ ಇರ್ಲಾರ್ದಂಗ ಅಡ್ಯಾಡುದು, ಅದನ್ನೆಲ್ಲಾ ನೋಡಕ್ ಆಗಲ್ಲ ನನ್ ಕಣ್ಣಿಂದ. ನೀವ್ ಒಂದ್ ಕೆಲ್ಸ ಮಾಡ್ರಿ, ಇಷ್ಟ್ ದಿನ ಈಗೇನಾಗೈತಲ್ಲ ಅದನ್ನೆಲ್ಲಾ ಮರ್ತ್ ಬಿಡ್ರಿ, ತಲಿಯಿಂದ ತೆಗದ್ ಬಿಡ್ರಿ, ಸೀದಾ ನಿಮ್ ಮನಿ ನೀವ್ ಹೋಗ್ಬಿಡ್ರಿ.
ಅಲ್ಲ ಮಲ್ಯ, ಹಂಗೆಂಗ್ ಮರೀಲಿ? ನಿನ್ನ ಬಾಳ್ ಹಚ್ಕೊಂಡಿನ್ ನಾನ, ಹೆಂಗ್ ಮರ್ಯಾಕ್ ಆಗ್ತೈತಿ? ನೀ ಹೇಳನ ಮರ್ತ್ ಬಿಡ್ತಾರನ?
ನಿಮ್ಗ ಹೆಂಗ್ ಹೇಳ್ಬೇಕಂತನೂ ಗೊತ್ತಾಗಲ್ರಿ ಗೌಡ್ಶನ್ಯರ.
ಮಲ್ಯ, ಯಾಕ್ ನನ್ನಿಂದ ದುರ್ ದೂರ ಹೊಂಟಿ? ಯಾಕ್ ಮುಟ್ಟಿಸ್ಕೊಳಾರ್ದಂಗ್ ಮಾಡಾತಿ? ಯಾಕ ಮೊದ್ಲಿಂದೆಲ್ಲಾ ಮರಿತೇನ?
ಹಂಗಲ್ರಿ ಗೌಡ್ಶನರ, ಮೊದ್ಲಿಂದೆಲ್ಲ ಮರ್ಯಾದಂತಲ್ಲ. ಇವಾಗ ಗೌಡ್ರು ನೋಡ್ರಿ, ನನಗ ಮತ್ತೆ ನನ್ ಸಂಸಾರಕ್ಕ ಬಾಳ ಉಪಕಾರ ಮಾಡ್ಯಾರ. ಅವ್ರ ಮನಸ್ಸ ಇದು ಮಾಡಿಗಿರಿ, ನನಗ ನಿಮ್ಗ್ ಕರ್ಕೊಂಡ್ ಅಡ್ಡಾಡೋದು ಚಲೋ ಅನ್ಸಲ್ದು.
ಗೌಡ ನನ್ ಗಂಡ, ತಾಳಿ ಕಟ್ಟಿದ ಗಂಡ, ನಾನೇ ಅವಂದು ಕೇರ್ ಮಾಡಾವಲ್ಲಿ. ಮತ್ತೆ ನೀ ಯಾಕೆ ವಿಚಾರ ಮಾಡಾತಿದಿ? ನೋಡು, ನನಗ ಅವ ಬೇಕಾಗಿಲ್ಲ, ನನಗ್ ನೀನೇ ಬೇಕು, ನನಗ್ ನೀನೇ ಇಂಪಾರ್ಟೆಂಟ್.
ಮತ್ತೆ ನೀವ್ ಅದನ್ನೇ ಹೇಳಿ.
ಅವ ಯಾಕ್ ಬೇಕು ಅಂದ್ರ ಏನ್ ಹೇಳಮ್ರಿ, ಉಪಕಾರ ಮಾಡ್ಯಾರ್ರಿ ನಮ್ಗ, ಉಪಕಾರ ಮಾಡಿದ ಸಂಬಂಧ ಹೇಳ್ಬೇಕಾಗತ್ತ.
ನೋಡು, ಇದ್ದಿದ್ದನ್ನ ನೇರವಾಗಿ ಹೇಳೋದ್ ಕಲಿ. ಗೌಡನ್ ವಿಷಯ ಹೇಳ್ಬೇಡ. ಬ್ಯಾರೆ ಏನ್ರ ಇತ್ತಂದ್ರ ನಿನ್ ಮನಸ್ನಾಗ ಹೇಳು.
ಈಗ ಬ್ಯಾರೆ ಅನ್ನಕ್ಕೇನ್ರಿ, ಈಗ ಇಷ್ಟ್ ದಿನ ಅಂತೂ ನನ್ ಹೆಂಡ್ತಿ ಅಂತ ಇದ್ದಿಲ್ರಿ ಊರಾಗ. ಈಗ ನನ್ನ ಹೆಂಡ್ತಿನ ಇವತ್ತ ಊರಿಗ್ ಕರ್ಕೊಂಡ್ ಬರ್ಬೇಕನ್ನೋರಾಗ ಅವ್ರ ಫೋನ್ ಹಚ್ಚಿ ಹೇಳ್ಯಾರ್ರಿ, ಅವ್ರ ಕರ್ಕೊಂಡ್ ಬರ್ತಾರಂತ್ರಿ. ಇಲ್ಲ ನನ್ನ ಹೆಂಡ್ತಿನಾರ ಕಟ್ ಕಳ್ಸ್ತಾ ಅಂತ ನನ್ನ ಹೆಂಡ್ತಿ ಇವತ್ತು ಊರಿಗೆ ಬರ್ತಾಳ್ರಿ. ಹಂಗಾಗಿ ರೀ ಈಗ ನಾನು ನನ್ನ ಹೆಂಡ್ತಿ ಚಲೋ ಇರ್ಬೇಕಂದ್ರ ಮತ್ತೆ ನೀವು ಗೌಡನು ಚಲೋ ಇರ್ತೀರಿ, ನಾ ಅದನ್ನ ಹೇಳದ್ರಿ. ಈಗ ನಿಮಗೂ ಒಳ್ಳೇದಾಗತ್ರಿ, ನನ್ ಫ್ಯಾಮಿಲಿಗೂ ಒಳ್ಳೇದಾಗತ್ತ. ನಾ ಹೇಳೋದ್ ಒಂದಿಟ್ಟು ಅರ್ಥ ಮಾಡ್ಕೊಳಿ.
ಓಹೋ ಹೋ ಹೋ, ಇಷ್ಟ ದಿನ ಇರ್ಲಾರ್ದು ಸಂಸಾರ ಚಿಂತಿ ಈಗ ಶುರು ಆಗೈತೆನ? ಯಾಕಂದ್ರ ಇಷ್ಟ ದಿನ ನಿನ್ ಹೆಂಡ್ತಿ ಇರ್ಲಿಲ್ಲ, ನಿನ್ಗೂ ಅನುಕೂಲ ಆಗಿತ್ತ. ಈಗ ನಿನ್ ಹೆಂಡತಿ ಬರಾತಳ, ಅದಕ್ಕ ನಿಂಗ್ ತ್ರಾಸ ಆಗತೈತಿ, ಹೌದಿಲ್ಲ?
ಗೌಡ್ಸೇನರ, ನೀವ್ ಹಿಂಗ್ ಮಾತಾಡಿದ್ರಿ ಹೆಂಗ್ ಹೇಳ್ಬೇಕು ಹೇಳ್ರಿ?
ಅಲ್ಲ ಮಲ್ಯ, ನಾ ಎಷ್ಟ್ ನಂಬದ್ನಿ ನಿನ್ ಸಂಬಂಧ. ಆ ರಾಮನ್ ಸಾಯ್ಸಕ್ಕೂ ರೆಡಿ ಆದೆ, ನನ್ ಜೀವನನ ಹಾಳ್ ಮಾಡ್ಕೊಳಕ್ ರೆಡಿ ಆದೆ. ಆದ್ರ ನೀ ಏನ್ ಮಾಡಾತಿ? ಲಾಸ್ಟಿಗೆ ಬಂದು ನಂದೇ ಕೈ ಬಿಡಾತಿ.
ಹಂಗಲ್ರಿ ಗೌಡ್ಸೇನ, ಒಂದಿಷ್ಟು ಹೇಳೋದರ ವಿಚಾರ ಮಾಡ್ರಿ.
ನೋಡು, ನೀ ಏನು ಹೇಳಕ್ ಹೋಗ್ಬೇಡ, ನನಗಂತೂ ನೀನ್ ಬೇಕೇ ಬೇಕ.
ಹಂಗಂದ್ರ ಹೆಂಗ್ರಿ ಗೌಡ್ಸೇನ, ನಾ ಹೇಳಾಕತ್ತೀನಲ್ಲ, ಗೌಡ್ರ ಗೌಡ್ರು ನೋಡ್ರಿ ಊರಾಗ ಮರ್ಯಾದೆ ಇರ್ಲಾರ್ದಂಗ ಅಡ್ಡಾಡಕತ್ತಾರ.
ಗೌಡ ಗೌಡ ಗೌಡ, ಬರೀ ಗೌಡಂದೇ ಹೇಳಾತಿ. ನಿನ್ಗೇನು ಈಗ ನಿನ್ ಹೆಂಡತಿ ಚಿಂತ್ಯಾ ಇಲ್ಲ ಸಂಸಾರ ಚಿಂತ್ಯಾ? ನಿನ್ ಪ್ರಾಬ್ಲಮ್ ಅರಿ ಏನ
ಪ್ರಾಬ್ಲಮ್ ಅನ್ನಕೇನ್ರಿ, ಅದ ನನ್ನ ಹೆಂಡತಿ ಚಿಂತೆನ ಈಗ.
ಅಂದ್ರ ನಿನ್ ಸಂಸಾರ ಸುದ್ದಿರ್ಬೇಕ.
ಅದ ಹೇಳಿದ್ರಿ ಗೌಡ್ಸೇನರ, ಈಗ ನನ್ ಸಂಸಾರ ಅಷ್ಟ ಅಲ್ಲ, ನಿಮ್ ಸಂಸಾರನು ಸುದ್ದಿರುತ್ತ. ನಾ ಹೇಳೋದ್ ಒಂದಿಷ್ಟು ಕೇಳ್ರಿ.
ಆಯ್ತು, ಈಗ ನಾವೆಲ್ಲ ಪಬ್ಲಿಕ್ ಆಗಿ ಮಾಡಿದ್ರ ಅಷ್ಟೇ ತೊಂದ್ರೆ ಅಲ್ಲ, ನಾವ್ ಕದ್ದು ಮುಚ್ಚಿ ಮಾಡ್ಬೋದು. ಸರಿ, ನೀ ಹೇಳ್ದಂಗ ಕೇಳ್ತೀನಿ, ಮನಿಗೆ ಹೋಗ್ತೀನಿ, ಗೌಡನ್ ಜೊತೆನೂ ಇರ್ತೀನಿ. ಆದ್ರ ಒಂದ್ ಕಂಡೀಷನ್, ನಾನ್ ನಿನ್ಗೆ ಯಾವಾಗ ಕರಿತೀನಿಲ್ಲ ಅವಾಗ ಇಮಿಡಿಯೇಟ್ ಎಲ್ಲಾ ಕೆಲ್ಸ ಬಿಟ್ಟು ಬರ್ಬೇಕ್ ನೀನ್.
ಹಂಗ ಹೆಂಗ್ರಿ, ನೀವ್ ಗೌಡನ್ ತಲೆಗಿಂದ ಆಟ ನನಗೂ ನಿನಗೂ ಏನು ಸಂಬಂಧ ಇಲ್ಲ. ನಾ ಅದನ್ನ ಹೇಳಾಕತ್ತಿದ್ದು, ನೀವ್ ಮೊದಲ್ ಹೆಂಗಿದ್ರಿ ಗೌಡ್ಸೇನಿ ಗೌಡ್ಸೇನಿ ಆಗಿದ್ದು ಬಿಡ್ರಿ ಅಂತ.
ಏ ಹಂಗೆಲ್ಲ ಆಗುದಿಲ್ಲ, ನಾ ನಿನ್ನ ಹಚ್ಕೊಂಡಿನಿ, ಒಮ್ಮೆ ಬಿಡ ಅಂದ್ರೆ ಹೆಂಗ್ ಬಿಡ್ಲ್ಯೋ? ನೀ ನನ್ ಕಂಡೀಷನ್ಗೆ ಒಪ್ಕೊಂಡ್ರ ಅಷ್ಟೇ ನಾ ಗೌಡನ್ ಮನಿಗ್ ಹೋಗಾಕಿ.
ಆಯ್ತ್ ತಗೋರಿ ಗೌಡ್ಸೇನವ್ರ, ವಿಚಾರ ಮಾಡಮ್ರಿ ಇದ್ರದ್ದು.
ವಿಚಾರ ಇಲ್ಲ, ನಿನ್ ನಿರ್ಧಾರ ಏನೆಂಬುದು ಈ ಸದ್ಯ ಹೇಳ್ಬೇಕ್ ನನಗ.
ಬರ್ರಿ ಸರ್, ಇದೇ ಹೊಲ ಬರ್ರಿ ಸರ್.
ಇದಾವಲ್ಲನ? ಸರಿ ನಡಿ.
ಆಯ್ತು ತಗೋರಿ, ಹಂಗಾರೆ ನೀವ್ ಹೇಳ್ದಂಗ ಆಗ್ಲಿ. ಮತ್ ನೀವ್ ಹೇಳ್ದಂಗ ಆಗ್ಲಕ್ ನೀವ್ ಯಾವಾಗ ಬಾ ಅಂತಿರಲ್ಲ ಅವಾಗ ಭೇಟಿ ಆಗಕ್ ಬರ್ತೀನಿ ಅಂತ. ಈಗ ಗೌಡನ್ ತಲೆ ಯಾಕಂದ್ರ ಗೌಡ ಕಂಪ್ಲೇಂಟ್ ಕೊಟ್ಟಾರಿ, ಊರ್ ತುಂಬಾ ಎಲ್ಲ ಸುದ್ದಿ ಎಬ್ಬಿಸಿ ಮರದಿ ಕಾದಿಟ್ಟನ್ರಿ, ಒಂದಿಟ್ಟು ಮರದರ ಉಳಿತೈತಿ. ನೀವು ಗೌಡನ್ ಮನಿಗ್ ಹೋಗ್ಯಾರಿ, ಆರಾಮ್ ನಿಮ್ ಮನೆ ನೀವ್ ಇದ್ದು ಬಿಡ್ರಿ.
ಆಯ್ತು.
ಹಾ, ನೀವು ಫೋನ್ ಹಚ್ಚಿದಾಗ ಯಾರು ಬಂದ್ ಭೇಟಿಯಾಗಿ ಮಾತಾಡ್ತೇನೆ ಅಂತ ಅಷ್ಟ್ ಮಾಡ್ತೀರಿ?
ಆಯ್ತು.
ಹ್ಮ್ ಮೊದಲ್ ಹಂಗ ಏನು ಓವರ್ ಆಗಿ ಏನು ಇದು ಮಾಡಕ್ ಹೋಗ್ಬೇಡ್ರಿ. ಮತ್ತೆ ಗೌಡ ಹೇಳ್ದಂಗೆಲ್ಲ ಕೇಳ್ರಿ ಒಂದಿಷ್ಟು.
ಆಯ್ತಾ, ಎಷ್ಟ ಹೇಳಾತಿದಿ ಮಲ್ಯ?
ಯಾಕ್ರಿ, ಏನಾತ್ರಿ?
ಗೌಡ ಪೊಲೀಸನ್ ಕರ್ಕೊಂಡ್ ಬರಾತನಲ್ಲೋ.
ಆಗ ಆಗ ನೋಡ್ರಿ ಸರ್, ಅಲ್ಲಿ ಆಗಾಗ ನನ್ನ ಹೆಂಡತಿ ಕರ್ಕೊಂಡ್ ಹೆಂಗ್ ನನ್ನ ಹೊಲ್ದಾಗ ನಿಂತಾನ ಬೋಸಡಿ ಮಗ. ಎಷ್ಟು ಧೈರ್ಯ ಇರ್ಬೇಕ್ರಿ ಅವಾಗ.
ಏನು ಮಾತಾಡ್ಬೇಡ, ಸುಂಬಾ.
ಬರ್ರಿ ಸರ್. ಲೇ ಬೋಸಡಿ ಮಗನ, ನನ್ನ ಹೆಂಡತಿನ ಕರ್ಕೊಂಡ್ ಎಲ್ಲಿಗೆ ಹೋಗಿದ್ದೆ?
ಏ ಗೌಡ, ಫಸ್ಟ್ ಕೈ ಬಿಡು, ನಿನ್ ಹೆಂಡ್ತಿನ ಕೇಳಮ್ಮ, ಅವ್ನ್ ಕರ್ಕೊಂಡ್ ಹೋಗೇನಿಲ್ಲ ಫಸ್ಟ್.
ಸರ, ನನ್ ಯಾರು ಕರ್ಕೊಂಡ್ ಹೋಗಿಲ್ರಿ. ನನ್ ಮನಸ್ ಸರಿ ಇಲ್ಲ ಅಂತ ನಾನೇ ನಾಲ್ಕ್ ದಿನ ಎಲ್ಲೋ ಒಂದ್ ಕಡೆ ಹೋಗಿದ್ದೆ. ನನ್ ಯಾರು ಕರ್ಕೊಂಡ್ ಹೋಗಿಲ್ರಿ.
ಸರ, ಈಕಿ ಸುಳ್ಳು ಹೇಳಕತ್ತಾಳ್ರಿ. ಈ ಅಪರಾಧ ಇವನ್ ಮ್ಯಾಗ ಬರ್ಬಾರ್ದು ಅಂತೇಳಿ ಇಷ್ಟೆಲ್ಲ ಸುಳ್ಳು ಹೇಳಕತ್ತಾಳ್ರಿ. ನಾಲ್ಕು ಒದ್ದಾಗ ಈಕಿ ಬಾಯ್ ಬಿಡ್ತಾಳ್ರಿ.
ಏ ಗೌಡ, ನಿನ್ ನೇಡ್ ಕಾಣವಳ ಅಂತ ಇವನ್ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಿ, ತನ್ನ ಇಟ್ಟಿಲ್ ತಾನ ಬಂದು ಒಪ್ಕೊಂಡಾಳ ಈಗ, ಮತ್ತೇನು?
ಸರ, ಈಕಿ ಸುಳ್ಳು ಹೇಳಕತ್ತಾಳ್ರಿ.
ಸುಳ್ಳು ಕರೆಯವ, ಆಕಿನ ಹೇಳಕತ್ತೇಳಿಲ್ಲ ಅವ್ನ್ ಕರ್ಕೊಂಡ್ ಹೋಗಿಲ್ಲ ಅಂತೇಳಿ. ನೋಡ್ ಗೌಡ, ಒಂದ್ ವಾರಲಿಂತ್ರ ನಿನ್ ಹೆಂಡತಿ ಸಲಗಡ್ಡಾಡಿ ತಲಿ ಕೆಟ್ಟೈತೆ. ನಿನ್ ಹೆಂಡ್ತಿನ ಏನ್ ಒಳ್ಳೆ ಮೊದ್ಲಿಂತ್ರ ಕರ್ಕೊಂಡ್ ಹೋಗಿ ನಾವು ಏನ್ ಶಿಕ್ಷೆ ಮಾಡ್ಬೇಕಂದಿದ್ದೆ ಅದನ್ನ ನಿನಗ್ ಮಾಡಮ್ಮ.
ಸಾಕ್ ಶಾಣೆ ಅದಿರ ಹೇಳ್ರಿ. ಅದೇನ ಅಂತಾರಲ್ಲ, ಕೆಲ್ಸ ಇಲ್ಲಾರ್ದವ ಏನೋ ಮಾಡ್ದತ್ತ, ಹಂಗಾಯ್ತ್ ನಿಮ್ ಪರಿಸ್ಥಿತಿ. ಅಲ್ರಿ, ಮನಿ ವಿಷಯ ತಂದು ರೋಡಿಗಿಟ್ರಿ, ನಮ್ಮ ಮಾನ ಮರ್ಯಾದೆ ಎಲ್ಲಾ ಹಾಳ್ ಮಾಡಿಟ್ರಿ. ಮತ್ತೇನ್ ಮಕ ನೋಡ್ತೀರಿ? ನಡ್ರಿ.
ಹೋದ್ರನು ಇವ್ರೆಲ್ಲ? ಈ ಮಲ್ಯನ ಎಳ್ಕೊಂಡ್ ಹೋಗ್ತಾರ ಅಂತ ಮಾಡಿದ್ನಿ ಪೊಲೀಸ್ರ. ಆದ್ರೆ ಈ ಗೊಡ್ಸೇನಿ ಬಿಡ್ಲಲ್ಲ, ಮಲ್ಯನ ಉಳ್ಸ್ಕೊಂಡ್ಲ. ಹೆಂಗನ ಮಾಡಿ ನನ್ ಕಡೆ ಬರಂಗ್ ಮಾಡ್ಕೋಬೇಕು ಗೊಡ್ಸೇನಿನ. ಈ ಮಲ್ಯಾಗ ಒಂದ್ ಗತಿ ಕಾಣಿಸ್ಬೇಕು. ಆಯ್ತ್ ತಡ್ಲೆ ಮಗನ ಮಲ್ಯ, ನಿನ್ಗ್ ಮಾಡ್ತೀನಿ ತಡಿ.
ಯಾಕೆ ಗೌಡ್ಶನಿ ಕೆಳಗಿಳಿಯಲ್ಲನ?
ಇಲ್ಲೇದಕ್ರಿ?
ಸ್ವಲ್ಪ ನಿನ್ ಜೋಡಿ ಮಾತಾಡದೈತಿ, ಕೆಳಗಿಳ್ದ ಬಾ.
ಅದೇ ಏನಂತ?
ಯಾಕೆ ಕೆಳಗಿಳಿಯಂಗಿಲ್ಲ ಅಂತನ? ಕೆಳಗಿಳ್ದ ಬಾ.
ರೀ, ಮಾತಾಡ್ಬೇಕಂತಂದ್ರಿ, ಈಗ ನೋಡಿದ್ರ ಬರೇ ಹೊಂಟಿರಿ, ಏನದು?
ಅಲ್ಲಿ ಹೇಳ್ತೀನಿ ಬಾ ತಾತ.
ಯಾಕ ಇಲ್ಲೇ ಹೇಳ್ಬೋದ್ಲಾ?
ಏನ್ ಅಷ್ಟು ಅರ್ಜೆಂಟ್ ಐತೇನ?
ಏನಿಲ್ಲ, ನಡ್ದು ನಡ್ದು ನನ್ ಕಾಲ್ ನುಸಾತಾವ್.
ಹ್ಮ್, ನನ್ನಿಂದ ಬರ್ಬೇಕಾದ್ರ ನಡ್ದ್ ನಡ್ದ್ ಕಾಲ್ ನುಗ್ಸ್ತಾವ್ ನಿನಗ. ಅದೇ ಮಲ್ಯನಿಂದ ಹೋಗ್ಬೇಕಾದ್ರ ಕಬ್ಬಿನ ಹೊಲ್ದಾಗ ಕಾಲ್ ನುಗ್ಸಲ್ಲ ನಿನಗ? ಬಾ.
ರೀ, ಎಲ್ಲಾ ಗೊತ್ತಿದ್ದು ಎಲ್ಲಾ ತಿಳ್ಕೊಂಡ ನನ್ನ ಕ್ಷಮ ಮಾಡಿ ಮನಿಗ್ ಕರ್ಕೊಂಡಿರಿ. ಈಗ ನೋಡಿದ್ರ ಹಿಂಗ್ ಚುಚ್ ಚುಚ್ ಮಾತಾಡತ್ತೀರಿ. ಅದೆಲ್ಲಾ ಮುಗ್ದೋದ್ ಕತಿ. ಈಗ ಏನ ಏನ್ ಮಾತಾಡ್ಬೇಕು ಈಗ ಮಾತಾಡ್ರಿ.
ಏನು ಮುಗಿದೋದ ಕತ್ತಿ ನಿರ್ಮಲ, ಈ ಕತ್ತಿ ಇನ್ನು ಮುಗುದಿಲ್ಲ, ಈಗ ಈಗ ಶುರುವಾಗೈತಿ ಕತ್ತಿ.
ಏನ್ ಮಾತಾಡತ್ತೀರಿ ನೀವು?
ನಿರ್ಮಲ, ಕರೆ ಹೇಳಿನ, ನಾಲ್ಕು ದಿನ ಎಲ್ಲಿ ಹೋಗಿದ್ದಿ? ಪೊಲೀಸರ ಮುಂದ ಹೇಳ್ದಂಗ ಸುಳ್ಳು ನನ್ನ ಮುಂದೆ ಹೇಳ್ಬೇಡ. ನೀ ಕರೆ ಹೇಳಿಲ್ಲ ಅಂದ್ರೆ ಬಾಯನ್ ಹಲ್ಲು ಮುರಿತಾವ ಈಗ.
ರೀ, ನಾ ಯಾಕ್ ಸುಳ್ಳು ಹೇಳ್ರಿ? ಪೊಲೀಸ್ರ ಮುಂದೆ ಒಪ್ಕೊಂಡಿನ್ಲ, ನಾ ದೇವ್ರಿಗೆ ಹೋಗಿದ್ದಂತ. ಖರೆ ಖರೆ ನಾನು ದೇವ್ರಿಗೆ ಹೋಗಿದ್ದೆ.
ಕರೆನ ದೇವ್ರಿಗೆ ಹೋಗಿದ್ದೆ?
ಹೌದು.
ಸುಳ್ಳು ಹೇಳಕ ನಾಚಿಕೆ ಬರಲ್ಲ ನಿನಗ?
ಇಲ್ರಿ, ನಾ ಯಾಕ್ ಸುಳ್ಳು ಹೇಳಿ? ನಾನು ಮಲ್ಯನ್ ಜೋಡಿ ಹೋಗಿದ್ರ ಮತ್ ಮಲ್ಯ ಹೆಂಗ್ ಊರಾಗಿರ್ತಿದ್ದ?
ನೀ ಸುಳ್ಳು ಹೇಳಕತ್ತಿ ಗೌಡ್ಶೇನಿ. ಬೇಕಾದ್ರ ನನ್ ತಾಕ್ ಪ್ರೂಫ್ ಅದಾವ, ತೋರ್ಸ್ಲೇನ?
ಪ್ರೂಫಾ?